Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ಒಂದು ನಮ್ಮ ಕಾರ್ಯಸಿದ್ಧಿಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ, ಏನು ಕಾರಣಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟನ್ನು ಹಾಕಿದರು ಮತ್ತು ಪರ್ಸ್ನಲಾಗಿ DM ಕೂಡ ಬರ್ತಾನೆ ಇತ್ತು. ಹಾಗಾಗಿ ನಾನು ಈ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರೂ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವರಾಹಿ ಅಮ್ಮನ ಮಂತ್ರಗಳಂದ್ರೆ ಹಾಗೆಯೇ ತುಂಬ ಅಂದರೆ ತುಂಬ ದಿವ್ಯ ಶಕ್ತಿ ಇರುವಂಥ ಮಂತ್ರಗಳಂತಲೇ ಹೇಳ್ತೀನಿ. ಯಾಕಂದರೆ ನಾವು ಮೊದಲಿಗೆ ನಂಬಬೇಕು, ಇಲ್ಲ ಅಂತಂದರೆ ಕೆಲವೊಬ್ರು ಏನಂತಾರಂದರೆ ನಂಬೋದಿಲ್ಲ. ಅವರು ಮಂತ್ರಗಳನ್ನು ಹೇಳ್ಕೊಳ್ತಾರೆ, ಉಚ್ಚಾರಣೆಯನ್ನು ಮಾಡ್ತಾರೆ, ಎಲ್ಲವನ್ನು ಮಾಡ್ತಾರೆ. ಬಟ್ ಆದರೆ ಅವ್ರಿಗೆ ನಂಬಿಕೆ ಇರೋದಿಲ್ಲ. ಬೇಗ ಬಿಟ್ಟಿಯಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಿದ್ರು ಕೂಡ ಅದರಿಂದ ನಮಗೆ ಪ್ರಯೋಜನ ಅನ್ನುವಂಥದ್ದು ಸಿಗೋದಿಲ್ಲ. ನಾವು ಯಾವುದೇ ಒಂದು ಮನಸ್ಸಿಂದ ನೀವು ಸ್ನಾನ ಬೇಡ, ಪೂಜೆ ಬೇಡ, ವ್ರತ ಬೇಡ, ಎಂಥದ್ದು ಬೇಡ, ಮನಸ್ಸನ್ನು ಇಟ್ಟು ತಾಯಿಗೆ ನಿಮ್ಮ ಒಂದು ಮನಸ್ಸಿನಲ್ಲಿ ಒಂದು ಗುಡಿಯನ್ನು ಕಟ್ಕೊಂಡು ಮನಸ್ಸಿನಲ್ಲೇ ಸ್ಮರಣೆಯನ್ನು ಮಾಡುವಂಥದ್ದು ಇದೆಯಲ್ಲ, ನಮ್ಮ ಆತ್ಮ ತೃಪ್ತಿಗೋಸ್ಕರ ನಾವು ಮಂತ್ರವನ್ನು ಹೇಳ್ಕೊಳ್ಬೇಕು. ಮತ್ತು ನಮಗೆ ಏನಾಗಬೇಕು ಅನ್ನುವಂಥದ್ದನ್ನು ದೃಢ ಸಂಕಲ್ಪವನ್ನು ಇಟ್ಕೊಳ್ಬೇಕು. ಮಂತ್ರವನ್ನು ಹೇಳುವಾಗ ಒಂದು ವಾರ ಆಗಿರ್ಬೋದು, 48 ದಿನ ಆಗಿರ್ಬೋದು. ಕೆಲವೊಬ್ರು ಏನು ಮಾಡ್ತಾರಂದರೆ ಒಂದೊಂದು ದಿನ ಒಂದೊಂದು ಕೆಲಸವನ್ನು ಕೇಳ್ಕೊಳ್ತಾರೆ. ಖಂಡಿತವಾಗ್ಲೂ ಆ ರೀತಿಯಾಗಿ ಮಾಡಬಾರ್ದು. ಮೊದಲಿಗೆ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪದ ನಂತರದಲ್ಲಿ ನಿಮ್ದು ಏನು ಕೆಲಸ ಆಗಬೇಕೋ ಅದನ್ನು ನೀವು ತಾಯಿ ಮುಂದೆ ಕೇಳ್ಕೊಳ್ಬೇಕು. ತದನಂತರದಲ್ಲಿ ನಾನು ಇಷ್ಟು ದಿನಗಳ ಕಾಲ ನಿನ್ನ ಒಂದು ಮಂತ್ರವನ್ನು ಹೇಳ್ಕೊಳ್ತೀನಿ, ಇದರ ಒಳಗಾಗಿ ನನ್ನ ಕೆಲಸವನ್ನು ನೀನು ಅತಿ ಶೀಘ್ರವಾಗಿ ಮುಗಿಸ್ಕೊಡ್ತೀಯ ಅನ್ನುವಂಥ ನಂಬಿಕೆ ನಮಗಿದೆ. ಆ ಕೆಲಸ ಆಗಿದೆ ಅಂತೇಳಿ ನಾವು ಅಂದ್ಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀವಿ. ನನ್ನ ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲವನ್ನೂ ಕೂಡ ನಿನ್ನ ಪಾದದಡಿಗೆ ನಾನು ಹಾಕಿದ್ದೀನಿ. ಇದನ್ನೆಲ್ಲ ಒಂದು ಮೆಟ್ಟು ನಿಂತು ನಾನು ಮತ್ತೆ ಪುನರ್ ಚೈತನ್ಯ ಆಗೋ ರೀತಿಯಲ್ಲಿ ನನಗೆ ಒಂದು ಆಶೀರ್ವಾದವನ್ನು ಮಾಡು ತಾಯಿ ಅಂತೇಳಿ ನೀವು ತಾಯಿಯಲ್ಲಿ ಕೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ 100ಕ್ಕೆ 70% ಅಷ್ಟಾದರೂ ನಿಮಗೆ ಸುಧಾರಣೆ ಅನ್ನುವಂಥದ್ದು ಕಾಣುತ್ತೆ. ಆದರೆ ಕೆಲವೊಬ್ಬರು ಇವತ್ತೊಂದು ಮಂತ್ರ ಹೇಳ್ಕೊಂಡ್ವಿ, ನಾಳೆ ಒಂದು ಮಂತ್ರ ಹೇಳ್ಕೊಂಡ್ವಿ, ಅದಕ್ಕೆ ಆದಂಥ ಕೆಲಸಗಳನ್ನ ಬೇರೆ ಬೇರೆ ಆ ಥರ ಹೇಳ್ಕೊಳ್ಬಾರ್ದು. ಒಂದು 11 ದಿನ ಆಗಿರ್ಬೋದು, 9 ದಿನ ಆಗಿರ್ಬೋದು, ನಿಮ್ಮ ಕೆಲಸ ಯಾವ ರೀತಿ ಇದೆಯೋ ಅದರ ಮೇಲೆ ಹೋಗುತ್ತೆ. ಹಾಗಾಗಿ ನಾವು ಕ್ರಮೇಣವಾಗಿ ಮಾಡ್ತಾ ಮಾಡ್ತಾ ಬಂದಾಗ ಆ ಥರ ರಿಸಲ್ಟ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ನಮಗೆ ಸಿಗುವಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಂಡು ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುವಂಥದ್ದು. ತುಂಬ ಜನಕ್ಕೆ ಒಳ್ಳೇದು ಕೂಡ ಆಗಿದೆ. ಪರ್ಸ್ನಲ್ಲಾಗೂ ನಾನು ಕೂಡ ತುಂಬ ಅಂದರೆ ತುಂಬ ಒಂದು ಸಂಕಷ್ಟದಲ್ಲಿದ್ದೆ. ತಾಯಿಯನ್ನು ನಂಬಿ ಕ್ರಮೇಣ ಕ್ರಮೇಣವಾಗಿ ತಾಯಿ ಯಾವ ರೀತಿಯಾಗಿ ನಮ್ಮನ್ನು ಆ ಒಂದು ಸಮಸ್ಯೆಯ ಗೊಂದಲದ ಗೂಡಿನಿಂದ ಆಚೆ ಕರ್ಕೊಂಡು ಬಂದರು ಅಂತಂದರೆ, ಒಂದು ನೀರಿನಲ್ಲಿ ಒಂದು ರೀತಿಯಲ್ಲಿ ಇವಾಗ ಮೀನನ್ನು ತೆಗೆದು ಹೇಗೆ ಆಚೆ ಹಾಕಿ ಸಂಕಟವನ್ನು ಪಡ್ತಾ ಇರುತ್ತೋ, ತಿರ್ಗಾ ಮೀನಿನಲ್ಲಿ ಬಿಟ್ಟಾಗ, ನೀರಿನಲ್ಲಿ ಮೀನನ್ನು ತೆಗೆದುಕೊಂಡೋಗಿ ಬಿಟ್ಟಾಗ ಎಷ್ಟು ಸಮಾಧಾನವಾಗಿರುತ್ತೋ ಅಷ್ಟು ಚೆನ್ನಾಗಿ ಲೈಫ್ ಲೀಡ್ ಅನ್ನುವಂಥದ್ದು ಆಗುತ್ತೆ. ಹಾಗಾಗಿ ನೀವು ತಾಯಿಯನ್ನು ನಂಬಬೇಕು. ಸ್ವಲ್ಪ ಲೇಟ್ ಆದ್ರೂ ಕೂಡ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ತಾಯಿ ನಿಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಯಾಕಂತಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಬೇಕಿದ್ದರೆ ನೀವು ವರಾಹಿ ಅಮ್ಮನ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನೀವು ನಿಮಗೆ ಡೌಟ್ಸ್, ಯಾರ್ಯಾರೆಲ್ಲ ತುಂಬ ಜನಕ್ಕೆ ಡೌಟ್ಸ್ ಇರುತ್ತಲ್ವ, ಖಂಡಿತವಾಗ್ಲೂ ನೀವು ಆ ದೇವಸ್ಥಾನಗಳಿಗೆ, ಮಲ್ಲೇಶ್ವರಮಲ್ಲಿದೆ, ಎಲ್ಲೆಲ್ಲಿದೆ ಅಲ್ಲಿ ಹೋಗ್ಬಿಟ್ಟು ನೀವು ತಾಯಿ ಗೂಗಲಲ್ಲಿನೇ ನೀವು ಹಾಕಿ ವರಾಹಿ ಅಮ್ಮನ ಪವಾಡಗಳನ್ನು ಕೇಳಿ. ಎಷ್ಟು ಅಂತಂದರೆ ಅಷ್ಟು ಅಸಾಧ್ಯ ಅನ್ನೋವಂಥದ್ದು. ಎಷ್ಟು ಚೆನ್ನಾಗಿ ತಾಯಿ ನಮ್ಮನ್ನು ಕಾಪಾಡ್ತಾಳೆ ಅಂತಂದರೆ ಅಷ್ಟು ಚೆನ್ನಾಗಿ ಕಾಪಾಡೋವಂಥದ್ದು. ಹಾಗಾಗಿ ಅತಿ ಶೀಘ್ರವಾಗಿ ವರಗಳನ್ನು ಕೊಡುವಂಥ ತಾಯಿ ಅಂತಂದರೆ ವರಾಹಿ ದೇವಿ. ತುಂಬ ಜನಕ್ಕೆ ಉದ್ಯೋಗ ಇಲ್ಲದವ್ರಿಗೆ ಉದ್ಯೋಗ ಸಿಕ್ಕಿದೆ, ಬಿಸ್ನೆಸ್ ಮಾಡೋವಂಥವ್ರಿಗೆ ಒಳ್ಳೆ ಲಾಭಗಳು ಸಿಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ತಾಯಿ ನಮ್ಮ ಎಲ್ಲ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಹೋಗೊಟ್ಟು ನಮ್ಮ ಜೊತೆಯಲ್ಲಿ ನಿಂತು ನಮ್ಮನ್ನು ಒಂದು ಮುನ್ನಡೆಸಿ ಒಂದು ಅಭಿವೃದ್ಧಿ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಯಾವುದೇ ಕಾರಣಕ್ಕೂ ತಾಯಿಯನ್ನು ನಂಬಬೇಕು. ತುಂಬ ಕಷ್ಟಗಳಿದೆ ಅಂತಂದರೆ ನೀವು ಕೊಬ್ಬರಿ, ತೆಂಗಿನಕಾಯಿ ದೀಪವನ್ನು ಹಚ್ಚಿ ಮತ್ತು ತಾಯಿಗೆ ಅರಿಶಿನ ಕೊಂಬದ ಹಾರವನ್ನು ಹಾಕಿ, ಅದರಿಂದ ನಿಮಗೆ ಇಷ್ಟು 6 ಅಷ್ಟಮಿಗಳು ಹಾಕಿ, ಇಲ್ಲಾಂದರೆ 6 ಪೌರ್ಣಮಿಗಳು, 6 ಮಂಗಳವಾರ, 6 ಶುಕ್ರವಾರ ಈ ರೀತಿಯಾಗಿ ನೀವು ಹಾಕಿ. ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ನೀವು 11, 21 ಈ ಥರ ಹಾಕಿ. ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂತಂದರೆ ಒಂದು 5 ಅರಿಶಿನ ಕೊಂಬನಾದರೂ ಹಾಕಿ, 5, 9, 11 ಈ ಥರವಾಗಿ ಹಾಕಿ. ನಿಮ್ಮ ಶಕ್ತಿ ಅನುಸಾರವಾಗಿ ಯಾವ ರೀತಿಯಾಗಿದೆಯೋ ಆ ರೀತಿ ಹಾಕಿ. ಬನ್ನಿ ಇವಾಗ ಮಂತ್ರವನ್ನು ಹೇಳ್ಕೊಳ್ಳೋಣ. ಓಂ ಶ್ರೀ ಸ್ವಪ್ನ ಸರಸ್ವತೇ ನಮೋ ನಮಃ. ಓಂ ಶ್ರೀ ಸ್ವಪ್ನ ಸರಸ್ವತೇ ನಮೋ ನಮಃ. ಓಂ ಶ್ರೀ ಸರ್ವ ಸ್ವಪ್ನ ಸರಸ್ವತೇ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಮಕ್ಕಳಿಗೆ ಯಾರಿಗೆಲ್ಲ ಒಂದು ಜ್ಞಾಪಕ ಶಕ್ತಿ ಅನ್ನುವಂಥದ್ದಿಲ್ಲ, ಎಕ್ಸಾಮ್ ಟೈಮಲ್ಲಿ ಬೆದರ್ತಾ ಇದ್ದಾರೆ, ಭಯ ಬೀಳ್ತಾ ಇದ್ದಾರೆ ಅನ್ನೋ ಅಂಥವ್ರು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಮಕ್ಕಳ ಕೈಯನ್ನೇ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಬರೆಯೋದಕ್ಕೆ ಬಾಯ್ಹಾಟನ್ನು ಮಾಡಿ, ಬರೆಯೋದಕ್ಕೆ ಬಾಯ್ಹಾಟ್ ಮಾಡೋದಕ್ಕೆ ಗ್ರೀನ್ ಪೆನ್ನನ್ನು ಬಳಸ್ಕೊಳ್ಳಿ. ನೋಡಿ, ಇವರೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟನ್ನು ಹಾಕಿದರು, ಇವ್ರಿಗೋಸ್ಕರನೇ ಈ ಒಂದು ಮಂತ್ರ. ಪರ್ಸ್ನಲಾಗಿ ಕೂಡ ತುಂಬ DM ಅನ್ನೋವಂಥದ್ದು ಬಂದಿತ್ತು. ಎಲ್ಲರಿಗೋಸ್ಕರ, ಎಲ್ಲರೂ ಮಕ್ಕಳ ಒಂದು ವಿದ್ಯಾಭ್ಯಾಸ ಉನ್ನತ ರೀತಿಯಲ್ಲಿ ಹೋಗಲಿ ಅನ್ನೋದಕ್ಕೋಸ್ಕರ ಹೆದರಿಕೆ ಬಿಡುತ್ತೆ ಮತ್ತು ಜ್ಞಾಪಕ ಶಕ್ತಿ ಅನ್ನುವಂಥದ್ದು ಹೆಚ್ಚಾಗುತ್ತೆ, ಚೆನ್ನಾಗಿ ಓದೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಈ ಒಂದು ತಪ್ಪದಿರ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಮಕ್ಕಳ ಕೈಲಿ ಹೇಳೋಕ್ಕಾಗಿಲ್ಲ ಅಂತಂದರೆ ನೀವು ಒಂದು ಬುಕ್ಕಿನಲ್ಲಿ ಬರೀರಿ. ನಾನು ಹೇಳುವಾಗ ಏನಾನ ಸ್ವಲ್ಪ ತಡವರಿಸಿದ್ರೆ ಕ್ಷಮೆ ಇರಲಿ. ಆಮೇಲೆ ನೀವು ಇದನ್ನು ಬುಕ್ಕಲ್ಲಿ ಬರೆದು ಪ್ರಾಕ್ಟೀಸನ್ನು ಮಾಡಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿ ವರಾಹಿ ಅಮ್ಮನ ಒಂದು ವರಾಹಿ ವರಾಹಿ ಅಂದ್ಕೊಂಡು ಮಲ್ಕೋದ್ರಿಂದ ಕೂಡ ನಿಮ್ಮ ಮಕ್ಕಳು ಬೆಚ್ಚಿ ಬೀಳೋದಾಗಿರ್ಬೋದು, ಹಾಸಿಗೆ ಒದ್ದೆ ಮಾಡ್ಕೊಳ್ಳೋದಾಗಿರ್ಬೋದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಇವತ್ತೇ ಹೇಳಿದ್ದೀವಿ, ಇವತ್ತೇ ಸ್ಟಾಪ್ ಆಗೋದಿಲ್ಲ. ಯಾಕಂದರೆ ವರ್ಷಾನುಗಟ್ಲೆ ಅದು ಬೆಳ್ಕೊಂಡು ಬಂದಿರುತ್ತೆ. ಹಾಗಾಗಿ ನೀವು ವರಾಹಿಯಮ್ಮನ ಮಂತ್ರಗಳನ್ನು ಸಂಕಲ್ಪವನ್ನು ಮಾಡಿ ಮಕ್ಕಳ ಕೈನಲ್ಲಿ ಉಚ್ಚಾರಣೆಯನ್ನು ಮಾಡಿಸಿ ಮಲಗಿಸಿ, ನೀವು ಏನು ಅವ್ರು ವಾಶ್ರೂಮ್ಗೆ ಹೋಗ್ಬೇಕು ಹೋಗಿಸ್ಬಿಟ್ಟು ಕೈಕಾಲು ಮುಖ ತೊಳೆಸಿ ಮಂತ್ರವನ್ನು ಹೇಳಿಸಿ ಮಲಗಿಸಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.